ಸಾಯ್ಲಿಕ್ಕೆ ಮನಸ್ಸಿದ್ರೆ ಸಂಘಟನೆಗಳಿಗೆ ಸೇರಿ. ಎಷ್ಟೋ ಜನ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಜನ ಅವರ ಪ್ರಾಣವನ್ನು ಸಹ ಕಳ್ಕೊಂಡಿದ್ದಾರೆ ಸಂಘಟನೆ, ಪಕ್ಷ ಅಂತ ಹೇಳ್ಕೊಂಡೆಲ್ಲ. ಇದ್ರು ನಾನು ಜಾತಿ ವಿರೋಧಿ, ಧರ್ಮ ವಿರೋಧಿ ಅಂತೆಲ್ಲ ಹೇಳ್ಕೊಳ್ತಾ ಇದ್ದೆ. ಮತ್ತೆ ಈ ಪೊಲಿಟಿಕಲ್ ಪಾರ್ಟೀಸ್ ಏನಿದೆ, ಅವ್ರು ಬರೇ ಜನರನ್ನು ಯೂಸ್ ಮಾಡೋದು ಮಾತ್ರ. ನಾವು ಆ ಪಾರ್ಟಿಯಲ್ಲಿ ಯೂಸ್ ಆಗದೆ, ನಾವು ಆ ಪಾರ್ಟಿಯನ್ನು ನಮ್ಮ ಲೈಫಿಗೆ ಯೂಸ್ಫುಲ್ ಮಾಡಿಕೊಂಡು ನಾವು ಅದರಿಂದ ಲಾಭ ಪಡ್ಕೊಳ್ಬೇಕು. ತುಂಬಾ ಜನ ಸುಮ್ಮನೆ ಫೋನ್ ಮಾಡಿ ದುಡ್ಡು ಕೇಳ್ತಾರೆ, ಅಂಥವ್ರಿಗೆ ನಾವು ದುಡ್ಡು ಕೊಡಲ್ಲ.
ನಮಸ್ಕಾರ ವೀಕ್ಷಕರೇ, ವಾಯ್ಸ್ ಆಫ್ ಪಬ್ಲಿಕ್ ನ ಇನ್ನೊಂದು ಹೊಸ ಎಪಿಸೋಡ್ಗೆ ನಿಮಗೆ ಸ್ವಾಗತ. ಈ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯೆಯಾಗಿ ತಾವು ಈಗಾಗಲೇ ಸಾಕಷ್ಟು ಈ ಹಿಂದುಳಿದ ವರ್ಗಗಳ ಈ ಸಮಸ್ಯೆ ಇರ್ಬೋದು, ಈ ಮಕ್ಕಳ ವಿದ್ಯಾರ್ಹತೆ ಇರ್ಬೋದು, ಅದೇ ರೀತಿ ಶಿಕ್ಷಣವನ್ನು, ಅದೇ ರೀತಿ ಉದ್ಯೋಗವನ್ನು ಕಲ್ಪಿಸಿಕೊಡುವಲ್ಲಿ ಬಹಳಷ್ಟು ಶ್ರಮಿಸಿದ್ದೀರಿ. ಈ ಮುಂದೆ ಇನ್ನಷ್ಟು ತಾವು ಅಂದ್ರೆ ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ ತಾವು.
ಆಕ್ಚುಲಿ ನನಗೆ ತುಂಬ ಸಂತೋಷ ಇದೆ, ನನಗೆ ಈ ಆಯೋಗದಲ್ಲಿ ನನ್ನನ್ನು ಸದಸ್ಯ ಮಾಡಿದ್ದಾರೆ ಅಂತ ಹೇಳಿ. ಇದು ಹಿಂದುಳಿದ ವರ್ಗ ಅನ್ನೋದೇ ಒಂದು ದೊಡ್ಡ ವಾಸ್ಟ್ ಸಬ್ಜೆಕ್ಟ್. ಅದು ಬೇಕಾದಷ್ಟು ಇದರಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶಗಳಿದೆ, ಜನರಿಗೆ ಹೆಲ್ಪ್ ಮಾಡುವಂಥ ಅವಕಾಶಗಳಿದೆ.
ಹೌದು.
ಈ ಹಿಂದುಳಿದ ವರ್ಗದವರು ಯಾರಿದ್ದಾರೆ, ಅವರು ತುಂಬ ಎಕನಾಮಿಕಲಿ ಆಗಿರ್ಬೋದು, ಸೋಷಿಯಲಿ ಆಗಿರ್ಬೋದು, ಪೊಲಿಟಿಕಲಿ ಆಗಿರ್ಬೋದು ವೀಕ್ ಇದ್ದವರು.
ಹೌದು.
ಸೊ ಅಂಥವ್ರಿಗೆ ಒಂದು ಅವಕಾಶ ಸಿಕ್ಕಿದೆ ಹೆಲ್ಪ್ ಮಾಡುವಂಥದ್ದು. ಸೊ ನಾನು ಈ ಸದಸ್ಯೆಯಾಗಿ ನಂದು ಒಂದು ಯಾವಾಗಲೂ ಒಂದು ಡ್ರೀಮ್ ಇತ್ತು, ಏನಂದ್ರೆ ಈ ಟ್ರಾನ್ಸ್ಜೆಂಡರ್ಸ್ ಯಾರಿದ್ದಾರೆ, ಈ ಟ್ರಾನ್ಸ್ಜೆಂಡರ್ಸ್, ನಾವು ಯಾರನ್ನು ನಾವು ಥರ್ಡ್ ಜೆಂಡರ್ ಅಂತ ಕರಿತೇವೆ, ಅವ್ರು ಯಾರಿದ್ದಾರೆ ಈ ಸೊಸೈಟಿಯಲ್ಲಿ ಅವ್ರಿಗೆ ಬೇಕಾದ ಸ್ಥಾನಮಾನಗಳನ್ನು ಕೊಡ್ತಾ ಇಲ್ಲ.
ಹೌದು. ಹೌದು. ಹೌದು.
ನಾವು ಬಾಯಿ ಮಾತಿಗೆ ಹೇಳ್ತೀವಿ, ಅವರು ರೋಡ್ ಸೈಡಲ್ಲಿ ಆಗಲಿ, ಸಿಗ್ನಲ್ಸ್ಗಳಲ್ಲಿ ಆಗಲಿ ಅವರು ಭಿಕ್ಷೆ ಬೇಡ್ತಾರೆ ಅಥವಾ ನಮ್ಮ ಹತ್ರ ದುಡ್ಡು ಕೇಳ್ತಾರೆ ಅಂತ ಹೇಳ್ಕೊಂಡು.
ಭಿಕ್ಷೆ ಬಿಡ್ತಾರೆ.
ಬಟ್ ಎಲ್ಲೂ ನಾವು ಅವರಿಗೆ ಅವಕಾಶವನ್ನು ನಾವು ನೀಡಲಿಲ್ಲ, ಕೆಲಸ ಮಾಡುವಂಥದ್ದಾಗ್ಲಿ, ಎಜುಕೇಶನ್ಗೆ ಆಗಲಿ ಎಲ್ಲೂ ನಾವು ರಿಸರ್ವೇಷನ್ಸ್ ಅಂತ ಅವ್ರಿಗೆ ಇಟ್ಕೊಳ್ಳಿಲ್ಲ. ಬಟ್ ನನ್ನ ಮನಸ್ಸಲ್ಲಿದೆ, ಈ ಸಲ ಅವರಿಗಾಗಿ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ಸರ್ಕಾರದಿಂದ ಮಾಡಿಸ್ಕೊಳ್ಬೇಕು ಅಂತ ಹೇಳಿ. So it's my dream. And finally ಎಲ್ಲೋ ಒಂದು ಕಡೆ ಇದನ್ನು ಎಲ್ಲೋ ಒಂದು ಕಡೆ ನಾವು ಸ್ಟಾರ್ಟ್ ಮಾಡಬೇಕು, ಏನೋ ಒಂದು ಆಗಬೇಕು ಅಂತಂದ್ರೆ ನಾವು ಸ್ಟಾರ್ಟ್ ಮಾಡಬೇಕು.
ಹೌದು.
ಸೊ ನನ್ನ ಪ್ರಕಾರ ಈ ಸಲ ದೇವರು ನನಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅವ್ರಿಗೆ ಹೆಲ್ಪ್ ಮಾಡುವಂಥದ್ದು. ಅದಲ್ಲದೆ ಹೆಣ್ಣು ಮಕ್ಕಳಿಗೂ ಅಷ್ಟೇ, ನಾವು ತುಂಬ ಹಿಂದುಳಿದೀವಿ.
ಹೌದು.
ಇಷ್ಟು ಎಲ್ಲ ಎಜುಕೇಶನ್ ಇರ್ಬೋದು, ಇಷ್ಟೊಂದು ಮಾಡರ್ನೈಸ್ ಆಗಿದ್ರು somewhere we are very back again. ನಮ್ಮಲ್ಲಿ ಬೇರೆ ಬೇರೆ ಥರದ ಸಮಸ್ಯೆಗಳಿರ್ತದೆ, ಡೊಮೆಸ್ಟಿಕ್ ವೈಲೆನ್ಸಸ್ ಇರ್ಬೋದು, ನಮಗೆ ಎಂಪ್ಲಾಯ್ಮೆಂಟಿಗೆ ಕರೆಕ್ಟ್ ಆದ ಅಪಾರ್ಚುನಿಟೀಸ್ ಇಲ್ಲ, ಪಾಲಿಟಿಕ್ಸಲ್ಲೂ ನಮಗೆ ಸರಿಯಾದ ಒಂದು ನಿಲುವಿಲ್ಲ. ಹಾಗಿರುವಾಗ somewhere I want to make something good for the women ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಮಹಿಳಾ ರಾಜಕಾರಣಿಯಾಗಿ ತಾವು ಯಶಸ್ವಿಯಾಗಿದ್ದೀರಿ. ಅಂದ್ರೆ ಒಂದಷ್ಟು ಸಮಾಜ ಸೇವೆಗಳನ್ನು ಮಾಡ್ತಾ ಮಹಿಳಾ ರಾಜಕಾರಣಿಯಾಗಿ ನಾವೆಲ್ಲರೂ ನೋಡಿದ್ದೀವಿ. ಹಾಗೆ ಈಗ ಹಿಂದುಳಿದ ವರ್ಗಗಳ ವಿಷಯಕ್ಕೆ ಬರುವಾಗ, ಈ ಹಿಂದುಳಿದ ವರ್ಗಗಳ ಯುವಕರು ಅಂದ್ರೆ ಶಿಕ್ಷಣ ಆಗಿರ್ಬೋದು, ಈ ಉದ್ಯೋಗ ಮುಖ್ಯವಾಗಿ ಉದ್ಯೋಗ ಸೃಷ್ಟಿಸುವಲ್ಲಿ, ಅಂದ್ರೆ ಉದ್ಯೋಗ ಕಲ್ಪಿಸುವಲ್ಲಿ ಮತ್ತು ಅವುಗಳನ್ನು ಪಡೆಯುವಲ್ಲಿ ಈ ಯುವಕರು ತುಂಬಾ ಹಿಂದುಳಿದಿದ್ದಾರೆ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ಈಗಾಗಲೇ ನೋಡಿರ್ಬೋದು, ಕೆಲವೊಂದಷ್ಟು ಸಮಾಜದಲ್ಲಿ ನಡೀತಿರುವಂತಹ ಘಟನಾವಳಿಗಳಲ್ಲಿ ಹಿಂದುಳಿದ ಸಮಾಜದ ಯುವಕರೇ ಪಾಲ್ಗೊಳ್ತಿರುವಂತದ್ದು, ಈ ಬಗ್ಗೆ ಏನು ಹೇಳ್ತೀರಿ ಮೇಡಮ್ ತಾವು?
ನಾನಿದನ್ನು ವರ್ಷಗಳಿಂದ ಇದರ ಬಗ್ಗೆ ಹೋರಾಟಗಳನ್ನು ಮಾಡ್ತಾನೆ ಬಂದಿದ್ದೆ. ಬಟ್ ಯಾರಿಗೂ ಇದು ಮಾತು ಅರ್ಥ ಆಗ್ತಾ ಇರ್ಲಿಲ್ಲ. ಎಲ್ಲರೂ ಹೇಳ್ತಾ ಇದ್ರು ನಾನು ಜಾತಿ ವಿರೋಧಿ, ಧರ್ಮ ವಿರೋಧಿ ಅಂತೆಲ್ಲ ಹೇಳ್ಕೊಳ್ತಾ ಇದ್ರು. ಬಟ್ ಇವತ್ತು ನನ್ಗೇನ್ ಅನಿಸ್ತಾ ಇದೆ ಅಂದ್ರೆ ಜನರಿಗೆ ಅರ್ಥ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವತ್ತು ನಾನು ಒಂದು ಹಿಂದುಳಿದ ಮಹಿಳೆಯಾಗಿ ನಾನು ಲೈಫಲ್ಲಿ ಇಷ್ಟು ಮುಂದೆ ಬರ್ಲಿಕ್ಕೆ ಕಾರಣ ಏನಂದ್ರೆ ನನ್ನ ಎಜುಕೇಶನ್. ಸೊ ನನ್ನ ಪ್ರಕಾರ ಈ ಯುವಕರು ಯಾರಿದ್ದಾರೆ ಆದಷ್ಟು ಎಜುಕೇಟ್ ಆಗಿ, ಬೇಕಾದಷ್ಟು ಕೆಲಸಕ್ಕೆ ಅವಕಾಶಗಳಿದೆ. ಮತ್ತೆ ಈ ಪೊಲಿಟಿಕಲ್ ಪಾರ್ಟೀಸ್ ಏನಿದೆ ಅವ್ರು ಬರೇ ಜನರನ್ನು ಯೂಸ್ ಮಾಡೋದು ಮಾತ್ರ, ಯಾರನ್ನೇ ಆಗಿರ್ಬೋದು, ಯಾವ ಪಾರ್ಟಿನೇ ಆಗಿರ್ಬೋದು. ಸೊ ನಾವು ಆ ಪಾರ್ಟಿಯಲ್ಲಿ ಯೂಸ್ ಆಗದೆ ನಾವು ಆ ಪಾರ್ಟಿಯನ್ನು ನಮ್ಮ ಲೈಫಿಗೆ ಯೂಸ್ಫುಲ್ ಮಾಡಿಕೊಂಡು ನಾವು ಅದರಿಂದ ಲಾಭ ಪಡ್ಕೊಳ್ಬೇಕು. ಅದು ಬಿಟ್ಟು ಎಷ್ಟೋ ಜನ ಯುವಕರು ನಾವು ನೋಡ್ತೇವೆ ಸಂಘಟನೆ ಅಂತ ಹೇಳ್ಕೊಂಡು ಹೋಗ್ತಾರೆ. ಎಷ್ಟೋ ಜನ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಜನ ಅವರ ಪ್ರಾಣವನ್ನು ಸಹ ಕಳ್ಕೊಂಡಿದ್ದಾರೆ ಸಂಘಟನೆ, ಪಕ್ಷ ಅಂತ ಹೇಳ್ಕೊಂಡೆಲ್ಲ. So finally end of the day ಏನೂ ಇಲ್ಲ, ಏನೂ ಸಿಗಲ್ಲ ಇದರಿಂದ ಎಲ್ಲ. ನಾವು ಯಾವ ರೀತಿ ಬದುಕಬೇಕು ಅದರ ಬಗ್ಗೆ ನಾವು ಯೋಚಿಸ್ಬೇಕು. ಈಗಾಗಲೇ ನಾನು ನಮ್ಮ ಜಿಲ್ಲೆಯಲ್ಲಿ ಹಲವಾರು ಮಂದಿಗೆ ಎಜುಕೇಶನ್ ಮತ್ತೆ ಎಂಪ್ಲಾಯ್ಮೆಂಟಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇನೆ. ಎಷ್ಟೋ ಯುವಕರು ನನ್ನ ಹತ್ರ ಬರ್ತಾರೆ, ಉದ್ಯೋಗಕ್ಕಾಗಿರ್ಬೋದು ಅಥವಾ ಎಜುಕೇಶನ್ಗೆ ಆಗಿರ್ಬೋದು. ನನ್ನಿಂದ ಏನು ಸಹಾಯ ಮಾಡಲಿಕ್ಕೆ ಆಗ್ತದೆ ನಾನು ಮಾಡ್ತಾ ಬಂದಿದ್ದೇನೆ. ಇನ್ನು ಮುಂದೆ ಸಹ ಅಷ್ಟೇ. ಈಗ ಗೇಲ್ ಗ್ಯಾಸ್ ವಿಚಾರ ಸಹ ಇರ್ಬೋದು, ಅಲ್ಲಿ ನಮ್ಮ ಊರಿನವರೆಲ್ಲ ತೆಗೆದು ಹೊರಗೆ ಹಾಕಿದ್ರು.
ಹೌದು
ಆ ಟೈಮಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಯಾರು ಇರ್ಲಿಲ್ಲ. ಆ ಮೂಮೆಂಟಲ್ಲೂ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೆ. ಇವತ್ತು ನಾನು ಕೆಲವು ಯುವಕರನ್ನು ಮೀಟ್ ಮಾಡಿದ್ದೆ, ಅವರಿಗೂ 3-4 ತಿಂಗಳ ಸಂಬಳ ಆಗ್ಲಿಲ್ಲ ಅಂತ ಹೇಳಿ. ಸೊ ಅವ್ರು ಬಂದಿದ್ರು. ಸೊ ಟ್ರೈನ್ ಟು ಹೆಲ್ಪ್, ನನ್ನಿಂದ ಯಾವ ರೀತಿ ಸಹಾಯ ಮಾಡ್ಲಿಕ್ಕೆ ಆಗ್ತದೆ ನಾನು ಅವ್ರಿಗೆ ಮಾಡ್ತಾ ಇದ್ದೇನೆ.
ಹೌದು,
ಮತ್ತೆ ನಮ್ಮ ಸೊಸೈಟಿಯಲ್ಲಿ ಬೇಕಾದಷ್ಟು ಬೇಜಾನ್ ಅಪರ್ಚುನಿಟೀಸ್ ಇದೆ. ನಮ್ಮ ಹಿಂದುಳಿದ ವರ್ಗದಲ್ಲೇ ಅವ್ರಿಗೆ ಬೇಕಾದಷ್ಟು ಸ್ಕೀಮ್ಸ್ಗಳಿದೆ, ಲೋನ್ಸ್ಗಳಿದೆ, ಪ್ರೋಗ್ರಾಮ್ಸ್ಗಳಿದೆ.
ಹೌದು,
ಕಾರನ್ನು ಕೊಡ್ತಾರೆ ಸಬ್ಸಿಡಿಯಲ್ಲಿ, ರಿಕ್ಷಾ ಕೊಡ್ತಾರೆ ಸಬ್ಸಿಡಿಯಲ್ಲಿ.
ಅವರಿಗೆ ಮಾಹಿತಿ ಇರುವುದಿಲ್ಲ.
ಮಾಹಿತಿ ಇಲ್ಲ. ಯಾಕಂದ್ರೆ ಅವ್ರಿಗೆ ಮಾಹಿತಿ ತಿಳ್ಕೊಳ್ಳುವ ಅಗತ್ಯ ಇಲ್ಲ ಅವರಿಗೆ. ಅವರು ಆ ಇಂಟ್ರೆಸ್ಟ್ ಅನ್ನು ತೋರಿಸ್ತಾ ಇಲ್ಲ. ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡಬೇಕು ಆದ್ರೂ ಬೇಕಾದಷ್ಟು ನಮ್ಗೆ ಸವಲತ್ತುಗಳಿದೆ, ಲೋನ್ಸ್ಗಳು ಸಿಗ್ತದೆ. ಅದರ ಬಗ್ಗೆ ಮಾಹಿತಿ ಇಲ್ಲ ಅಂತ ಆದ್ರೆ ನಾವು ಎಲ್ಲಿ ಮಾಹಿತಿ ಸಿಗ್ತದೆ ಅದನ್ನು ಅವರು ತಿಳ್ಕೊಳ್ಬೇಕು. ಮತ್ತೆ ಸ್ವಾವಲಂಬಿಯಾಗಿ ಬದುಕುವಂತ ಒಂದು ಅವ್ರಿಗೆ ಒಂದು ದೃಷ್ಟಿಕೋನ ಇರ್ಬೇಕು. ಆಗ ಮಾತ್ರ ಅವ್ರ ಲೈಫಲ್ಲಿ ಸಕ್ಸಸ್ಫುಲ್ ಆಗ್ಲಿಕ್ಕೆ ಸಾಧ್ಯ. ಮತ್ತೆ ಯಾರೋ ಒಬ್ಬ ಒಂದು ಏನೋ ಕೊಡ್ತಾನೆ ಅಂತ ಹೇಳ್ಕೊಂಡು ಒಂದಿನ ಕೊಡ್ತಾನೆ, 10 ದಿನ ಕೊಡ್ತಾನೆ, ಮತ್ತೆ ಯಾರು ನಮ್ಮನ್ನು ಸಾಕುವವರಿಲ್ಲ, ನೋಡುವವರಿಲ್ಲ.
ಹೌದು.
ನಮ್ಮ ಲೈಫಲ್ಲಿ ನಾವು ಏನು ಡೌನ್ಫಾಲ್ ಆದ್ರೂ ನಮ್ಮನ್ನು ನೋಡುವವರು ಯಾರು ಇಲ್ಲ. ಈ ಪಕ್ಷ ಆಗಿರ್ಬೋದು, ಸಂಘಟನೆ ಆಗಿರ್ಬೋದು, ಯಾವುದೇ ಇರ್ಬೋದು, ನಾವು ಗಟ್ಟಿಯಾಗಿದ್ರೆ ಮಾತ್ರ ನಮ್ಮ ಜೀವನ ಒಂದು ಒಳ್ಳೆ ರೀತಿಯಲ್ಲಿ ನಡೀಲಿಕ್ಕೆ ಸಾಧ್ಯ ಅಂತ ನಾನು ಅನ್ಕೊಳ್ತೇನೆ.
ಈಗ ರಾಜಕಾರಣದ ಜೊತೆಗೆ ತಾವು ಕುಳಾಯಿ ಫೌಂಡೇಶನ್ ಅನ್ನ ಸ್ಥಾಪಿಸಿದ್ರಿ. ಈ ಮೂಲಕ ಅದೆಷ್ಟೋ ಬಡ ಹೆಣ್ಮಕ್ಳಿಗೆ ಆಗಿರ್ಬೋದು, ಮಕ್ಕಳಿಗೆ ಆಗಿರ್ಬೋದು ಶಿಕ್ಷಣಕ್ಕೆ ನೆರವಾಗಿದ್ದೀರಿ. ಈಗ ಕುಳಾಯಿ ಫೌಂಡೇಶನ್ ಯಾವ ರೀತಿ ನಡೀತಿದೆ?
ಕುಳಾಯಿ ಫೌಂಡೇಶನ್ ಅಲ್ಲಿ ನಾವು ಮೋರ್ ದೆನ್ 500 ಮಕ್ಕಳು, 580 ಮಕ್ಕಳವರೆಗೆ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಬೇಸಿಕ್ ಕ್ರೈಟೀರಿಯಾಸ್ ಏನಂದ್ರೆ, ಯಾಕಂದ್ರೆ ತುಂಬಾ ಜನ ಸುಮ್ಮನೆ ಫೋನ್ ಮಾಡಿ ದುಡ್ಡು ಕೇಳ್ತಾರೆ, ಅಂಥವ್ರಿಗೆ ನಾವು ದುಡ್ಡು ಕೊಡಲ್ಲ. ನಾವು ಕ್ರೈಟೀರಿಯಾಸ್ ಏನ್ ಇಟ್ಕೊಂಡಿದೀವಿ ಅಂದ್ರೆ, ಮನೆಯಲ್ಲಿ ಈಗ ಪೇರೆಂಟ್ಸ್ ಅವರಿಗೆ ಆ ಒಂದು ಸಾಮರ್ಥ್ಯ ಇಲ್ಲ ದುಡಿಲಿಕ್ಕೆ, ಹುಷಾರಿಲ್ಲ ಅಥವಾ ತೀರ್ಕೊಂಡಿದ್ದಾರೆ, ಅವ್ರನ್ನ ನೋಡ್ಕೊಳ್ಳಿಕ್ಕೆ ಯಾರು ಇಲ್ಲ ಅಂತಾಗ we adopt that child. Adopt ಅಂದ್ರೆ ಫಾರ್ ಎಜುಕೇಶನ್ ಓನ್ಲಿ, Education ಇರ್ಬೋದು ಅಥವಾ ಅವರ ಪರ್ಸನಲ್ ನೀಡ್ಸ್ ಇರ್ಬೋದು, ಅಂತಕ್ಕೆಲ್ಲ ನಾವು ಸಪೋರ್ಟ್ ಮಾಡ್ತೇವೆ.
ಎಜುಕೇಶನ್ correct.
ಅದಲ್ಲದೆ ಎಷ್ಟೋ ಜನ ಮಹಿಳೆಯರು ಎಂಪ್ಲಾಯ್ಮೆಂಟಿಗೆ ಅಂತ ಬರ್ತಾರೆ, ಅವರಿಗೂ ನಾವು ಸಪೋರ್ಟ್ ಮಾಡ್ತೇವೆ. ಅದಲ್ಲದೆ ಈ ಡೊಮೆಸ್ಟಿಕ್ ವೈಲೆನ್ಸ್ ಇರ್ಬೋದು, ಕಿರುಕುಳಗಳಿರ್ಬೋದು, ಕೆಲಸದಲ್ಲಿ ಕಿರುಕುಳಗಳಿರ್ಬೋದು, ಅಥವಾ ಏನೋ ಸಮಸ್ಯೆಗಳಿದೆ. ಎಷ್ಟೋ ಜನರಿಗೆ ನಾನಾ ರೀತಿಯ ಸಮಸ್ಯೆಗಳಿದೆ. ಇವನ್ ಸ್ಟೂಡೆಂಟ್ಸಿಗೆ ಸಹ ಅಷ್ಟೇ, ಇವಾಗ ಕಾಲೇಜಿಗೆ ಹೋಗ್ತಾರೆ. ರೀಸೆಂಟ್ಲಿ ನಾವು ಪುತ್ತೂರಲ್ಲಿ ಒಂದು ಕೇಸ್ ನೋಡಿದ್ದೇವೆ.
ಹೌದು ಹೌದು,
ಅಂತ ಪ್ರಕರಣಗಳು ತುಂಬಾ ಇದೆ.
ಇದೆ.
ಬಟ್ ಅದು ಹೆರಿಗೆ ಸ್ಟೇಜ್ ವರೆಗೆ ಬರುದಿಲ್ಲ, ಅದಕ್ಕಿಂತ ಮೊದಲೇ ಬೇರೆ ಬೇರೆ ರೀತಿಯಲ್ಲಿ ಅದು ಅಂತ್ಯಗೊಳ್ತದೆ.
ಹೌದು ಹೌದು,
ಹಾಗಿರುವಾಗ ಅಂಥವರೆಲ್ಲ ನಮ್ಮ ಹತ್ರ ಬರ್ತಾರೆ, ಮತ್ತೆ ನಾವು ಆದಷ್ಟು ಅವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ನೋಡ್ತೇವೆ. ಮತ್ತೆ ಡೌರಿ ಹೆರಾಸ್ಮೆಂಟ್ ಕೇಸಸ್ ಎಷ್ಟೋ ಸಲ ಬರ್ತದೆ.
ಹ್ಮ್.
ಅದಲ್ಲದೆ ಇದು ಬರೇ ಹೆಣ್ಣು ಮಕ್ಕಳಿಗೆ ಮಾತ್ರ ಅಲ್ಲ, ಎಷ್ಟೋ ಸಲ ನಾವು ಹೆಣ್ಣು ಮಕ್ಕಳಿಂದ ತೊಂದರೆ ಆಗುವಂತ ಗಂಡಸರು ತುಂಬಾ ಜನ ಇದ್ದಾರೆ.
ಇರ್ತಾರೆ, ಹೌದು.
ಈಗ ನಾವು ಬರೇ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಅಂತ ಹೇಳ್ಕೊಂಡು ನಾವೇನೋ ವಿಮೆನೈಸರ್ ಟೈಪ್ ಮಾತಾಡೋದಲ್ಲ. ಎಷ್ಟೋ ಸಲ ಎಷ್ಟೋ ಜನ ಹೆಣ್ಣು ಮಕ್ಕಳು ಇರ್ತಾರೆ, ಅವ್ರು ನಮ್ಮ ಹತ್ರ ಬರ್ತಾರೆ, ಬಟ್ ಫೈನಲಿ ಹೋಗಿ ನೋಡುವಾಗ ಇವರೇ ಗಂಡು ಮಕ್ಕಳಿಗೆ ತೊಂದರೆ ಕೊಡುವಂತವ್ರು ಇರ್ತಾರೆ.
ಇರ್ತಾರೆ.
ಸೊ ಅಂಥದ್ದನ್ನು ನಾವು ತುಂಬಾ ಜನರನ್ನು ನಾವು ಸಾರ್ಟ್ ಔಟ್ ಮಾಡಿದ್ದೇವೆ. ಅದಲ್ಲದೆ ಈ ಆಲ್ಕೋಹಾಲಿಕ್ಸ್ ಯಾರಿರ್ತಾರೆ, ಎಡಿಕ್ಟ್ಸ್ ಯಾರಿರ್ತಾರೆ, ಅಥವಾ ಮನೆಯಲ್ಲಿ ಮಕ್ಕಳು ಕೆಲವೊಂದು ವಿಚಾರಗಳಿಗೆ ಎಡಿಕ್ಟ್ ಆಗಿರ್ತಾರೆ, ಅಂತ ಪೇರೆಂಟ್ಸ್ಗಳು ನಮ್ಮ ಹತ್ರ ಬರ್ತಾರೆ ಹೆಲ್ಪಿಗಾಗಿ.
ಹೌದು. ಹ್ಮ್.
ಸೊ ಅವರನ್ನು ನಾವು ಡಿ ಅಡಿಕ್ಷನ್ ಸೆಂಟರ್ಸ್ಗೆ ಹಾಕುವಂಥದ್ದಾಗಿರ್ಬೋದು, ಇಂಥದ್ದೆಲ್ಲ ನಾವು ಅವ್ರಿಗೆ ಹೆಲ್ಪ್ ಮಾಡ್ತೇವೆ. ಸೊ ಓವರ್ ಆಲ್ ನಾನು ರೋಶ್ನಿಯಲ್ಲಿ ಕಲ್ತದ್ದು. ಸೊ ಅಲ್ಲಿ ಒಂದು ಸ್ಲೋಗನ್ ಇತ್ತು, "Help people to help themselves" ಅಂತ ಹೇಳಿ.
ಹೌದು. ಹ್ಮ್. ಹೌದು
ಅಂದ್ರೆ ನಾವು ಇವತ್ತು 100 ರೂಪಾಯಿ ಕೊಡ್ಬೋದು, ನಾಳೆ 200 ರೂಪಾಯಿ ಕೊಡ್ಬೋದು, ಅಥವಾ ಒಂದ್ ತಿಂಗಳು 2 ತಿಂಗಳು ಕೊಡ್ಬೋದು. ಬಟ್ ಆದಷ್ಟು ನಾವು ಜನರನ್ನು ಸ್ವಾವಲಂಬಿಯಾಗಿ ಅವರೇ ಬದುಕೊಳ್ಳುವಾಗೆ ನಾವು ನೋಡ್ಕೊಳ್ಬೇಕು.
ಹೌದು. ಮಾಡಿ.
ಸೊ ಅದಕ್ಕೆ ನಾನು ಜಾಸ್ತಿ ಪ್ರೋತ್ಸಾಹನ ನೀಡ್ತೇನೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇತ್ತೀಚೆಗೆ ಒಂದು ಎರಡು ಮೂರು ಘಟನೆಗಳಾಯಿತು. ಒಂದು ಗುಂಪು ಹತ್ಯೆ ಆಯಿತು, ಆನಂತರ ಒಂದು ಹಿಂದೂ ಸಂಘಟನೆಯ ಒಬ್ಬನ ಮರ್ಡರ್ ಆಯಿತು, ಅದಕ್ಕೆ ಪೂರಕವಾಗಿ ಇನ್ನೊಂದು ಕೊಲೆ ನಡೀತು. ಇಲ್ಲಿ ಈ ಮೂರು ಘಟನೆಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದಷ್ಟು ಮಾನ ಮರ್ಯಾದೆ ಹರಾಜಾಯಿತು ಹೊರಗಡೆ. ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪ್ರತಿ ಸಲ ಕೋಮು ಗಲಭೆ ನಡೆಯುತ್ತೆ, ಕೋಮು ದಳ್ಳುರಿ ಆಗತ್ತೆ, ಇಂಥದ್ದೆಲ್ಲ. ಇದರಲ್ಲಿ ಈ ಘಟನೆಗಳಲ್ಲಿ, ಈ ಕೊಲೆ ಪ್ರಕರಣಗಳಲ್ಲಿ ಒಂದಷ್ಟು ಹಿಂದುಳಿದ ವರ್ಗಗಳ ಯುವಕರೇ ಜೈಲಿಗೆ ಹೋದರು. ಈ ಬಗ್ಗೆ ಏನು ಹೇಳ್ತೀರಾ?
ಇದೇನು ಹೊಸ ಸಬ್ಜೆಕ್ಟ್ ಏನು ಅಲ್ಲ. ನಿಜ ಹೇಳಬೇಕು ಅಂತಾದ್ರೆ 15 ವರ್ಷದ ಹಿಂದೆ ನಾನೊಂದು ಹೇಳಿಕೆಯನ್ನು ಕೊಟ್ಟಿದ್ದೆ, ಸಾಯ್ಲಿಕ್ಕೆ ಮನಸ್ಸಿದ್ರೆ ಸಂಘಟನೆಗಳಿಗೆ ಸೇರಿ ಅಂತ ಹೇಳಿ. ಯಾವ ಸಂಘಟನೆ ಸಹ ಆಗ್ತದೆ, ಹಿಂದೂ ಸಂಘಟನೆ ಆಗ್ತದೆ, ಮುಸಲ್ಮಾನ್ ಸಂಘಟನೆ ಆಗ್ತದೆ.
ನೋಡಿ, ಈ ಸಿಸ್ಟಮ್ ಯಾವ ರೀತಿ ನಡೀತಾ ಇದೆ ಅಂದ್ರೆ controlled by the politicians and the political parties, ಅವರ ಲಾಭಕ್ಕೆ ಬೇಕಾಗಿ. ಅದು ಈ ಹುಡುಗರು ಇನ್ನೂ ಅರ್ಥ ಮಾಡ್ತಾ ಇಲ್ಲ. ಒಂದು ಕಾಲ ಇತ್ತು ನಮ್ಮ ಜಿಲ್ಲೆಯಲ್ಲಿ ಮೊಗವೀರರು ಜಾಸ್ತಿಯಾಗಿ ಇಂಥ ಕೃತ್ಯಗಳಲ್ಲೆಲ್ಲ ಭಾಗವಹಿಸ್ತಾ ಇದ್ರು, ಜೈಲಿಗೆ ಹೋಗ್ತಾ ಇದ್ರು.
ಹೌದು
ಅದರ ನಂತರ ಅವರಲ್ಲಿ ಒಂದು ಅವೇರ್ನೆಸ್ ಬಂತು, ಇಲ್ಲ ನಾವು ಹೋಗ್ಬಾರ್ದು, ನಮ್ಮನ್ನೆಲ್ಲರೂ ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವ್ರು ಹಿಂದೆ ನಿಂತರು. ಅದರ ನಂತರ ಬಿಲ್ಲವರು ಶುರು ಮಾಡಿದ್ರು. ಬಿಲ್ಲವರು ಅತೀ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಆ ಪೂಜಾರಿ, ಈ ಪೂಜಾರಿ, ಈ ಪೂಜಾರಿ, ಆ ಪೂಜಾರಿ, ಎಲ್ಲ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಬಿಲ್ಲವಾಸ್ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರನ್ನು ಯೂಸ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಇವತ್ತು ಎಲ್ಲಿವರೆಗೆ ನಾವು ಬಂದು ಮುಟ್ಟಿದ್ದೇವೆ ಅಂದ್ರೆ ಬಿಲ್ಲವಾಸಲ್ಲೂ ಅವೇರ್ನೆಸ್ ಸ್ಟಾರ್ಟ್ ಆಗಿದೆ. ನಾನು ಒಬ್ಬ ಬಿಲ್ಲವ ಮಹಿಳೆಯಾಗಿ ನಾನು ಮಾತಾಡ್ತಾ ಇದ್ದೇನೆ, ಬಿಲ್ಲವಾಸಲ್ಲೂ ಇದು ಅವೇರ್ನೆಸ್ ಬಂದಿದೆ, ಇಲ್ಲ ನಮ್ಮ ಹುಡುಗರು ಹೋಗ್ಬಾರ್ದು, ನಾವಿದ್ರಿಂದ ದೂರ ಇರ್ಬೇಕು. ಈಗ ನಮ್ಮಲ್ಲೂ ಈ ಕ್ರಿಮಿನಲ್ ರೇಟ್ಸ್ ಏನಿದೆ, ಕ್ರೈಮ್ ರೇಟ್ಸ್ ಏನಿದೆ ಅದು ಕಡಿಮೆ ಆಗಿದೆ, ನಮ್ಮವರು ಇನ್ವಾಲ್ವ್ ಆಗುವಂಥದ್ದು.
ಹೌದು.
ಇವಾಗ ನೀವು ನೋಡ್ತಾ ಇದ್ರೆ ಬೇರೆ ಸಮುದಾಯದವರ ಹೆಸರುಗಳು ಜಾಸ್ತಿ ಕೇಳಿ ಬರ್ತಾ ಇದೆ.
ಹಿಂದುಳಿದ, ಅದು ಕೂಡ ಹಿಂದುಳಿದ ವರ್ಗಗಳು.
ಅದು ಸಹ ಹಿಂದುಳಿದನೆ, ಆದ್ರೂ ಅವರದ್ದು ಸಮುದಾಯದ್ದು ಜಾಸ್ತಿ ಹೆಸರು ಕೇಳಿ ಬರ್ತಾ ಇದೆ, ಮೊದಲು ಬರ್ತಾ ಇರ್ಲಿಲ್ಲ.
ಹೌದು ಹೌದು
ಸೊ ನಾನು ಇಷ್ಟೇ ಹೇಳೋದು, ಈ ಪಾಲಿಟಿಷಿಯನ್ಸ್ ಯಾರಿರ್ತಾರೆ, ಈ ಪೊಲಿಟಿಕಲ್ ಲೀಡರ್ಸ್ ಯಾರಿರ್ತಾರೆ, ಇವರ ಮಕ್ಕಳೆಲ್ಲ ವಿದೇಶಗಳಲ್ಲಿ ಓದಬೇಕು, ಕಲಿಬೇಕು, ಕಾಲೇಜಿಗೆ ಹೋಗಬೇಕು. ಮತ್ತೆ ಹಿಂದುಳಿದ ವರ್ಗದ ಮಕ್ಕಳು, ಬಡವರ ಮಕ್ಕಳೆಲ್ಲ ಇರ್ತಾರಲ್ಲ, ಅವರೆಲ್ಲ ಇದೇ ಮಾಡ್ತಾ ಇರ್ಬೇಕು, ಗಲಾಟೆಗಳನ್ನು ಮಾಡ್ಬೇಕು. ಈಗ ಈ ಕೃಷ್ಣರಾವನ ಕೇಸ್ ತಕೊಳ್ಳಿ, ಅವನು ಮೇಲ್ವರ್ಗದವನು, ಅವನಪ್ಪ ಒಂದು ದೊಡ್ಡ ಪೊಲಿಟಿಕಲ್ ಲೀಡರ್.
ಹೌದು
ಅವರ ಮಕ್ಕಳು ಮೆರಿಬೇಕು, ಅವರ ಮಕ್ಕಳು ತಪ್ಪು ಮಾಡಬೇಕು, ಅದನ್ನು ಒಪ್ಕೊಳ್ಬಾರ್ದು. ಅದೇ ಬಡವರ ಮಕ್ಕಳು ಕೊಳ್ದು ಸಾಯ್ಬೇಕು. ಇದು ಪರಿಸ್ಥಿತಿ. ಮತ್ತೆ ಈ ಕೋಮು ಗಲಭೆಗಳು ಏನಿದೆ ನಮ್ಮ ಊರಲ್ಲಿ, ಆ ರೀತಿ ಯಾರು ಜನರು ಇಲ್ಲ, ಹಿಂದೂ ಮುಸ್ಲಿಮ್ಸ್ ಎಲ್ಲ ಒಂದೇ ರೀತಿ ಇದ್ದಾರೆ. ಇವರು ಬಾಯಿಗೆ ಬಂದ ಭಾಷಣಗಳನ್ನು ಮಾಡ್ಲಿಕ್ಕೆ ಪೇಯ್ಡ್ ಜನರನ್ನಲ್ಲಿ ತರಿಸ್ತಾರೆ, ತರಿಸಿ ಬಾಯಿಗೆ ಬಂದು ಮಾತಾಡ್ತಾರೆ. ಮೊನ್ನೆ ಒಬ್ಬ ಹೇಳ್ತಾ ಇದ್ದ, ನೀವು ಜಿಹಾದಿಗಳಾಗಿ ಹತ್ತತ್ತು ಮಕ್ಕಳನ್ನು ಹುಟ್ಟಿಸಿ ಅಂತ. ಈಗ ಕೃಷ್ಣರಾವ್ ಹುಟ್ಟಿಸಿದಲ್ಲ ಒಂದು ಮಗುವನ್ನು,
ಹೌದು
ಹುಟ್ಟಿಸುದು ಮಾತ್ರ ಅಲ್ಲ, ಅದಕ್ಕೆ ಅಪ್ಪನ ಹೆಸರು ಕೊಡ್ಬೇಕಲ್ಲ. ಭಾಷಣ ಮಾಡ್ಲಿಕ್ಕೆ ಈಸಿ. ಈಗ ಲವ್ ಜಿಹಾದ್ ಅಂತೆ, ಲವ್ ಜಿಹಾದ್ ಮಾಡ್ಕೊಳ್ಳಿ, ಮತ್ತೆ ಇದು ಏನು ಇದು ಈಗ ಇದು ಪುತ್ತೂರಿದು ಕೇಸ್ ಏನು, ಇದು ಯಾವ ಜಿಹಾದ್, ಇದಕ್ಕೆ ಏನಂತ ಹೆಸರು ಕೊಡುವ? ಸೊ ಯಾವಾಗವರೆಗೆ ಈ ಪೊಲಿಟಿಕಲ್ ಪಾರ್ಟೀಸ್ ಅಡ್ವಾಂಟೇಜ್ ತಕೊಳ್ಳಿಕ್ಕೆ ನೋಡ್ತಾರೆ, ಯಾವಾಗವರೆಗೆ ಈ ಬುದ್ಧಿಲ್ಲದ ಹುಡುಗರು ಇಂಥದಕ್ಕೆಲ್ಲ ಹೋಗ್ತಾರೆ, ಅವ್ರು ಸಾಯ್ತಾನೆ ಇರ್ತಾರೆ.
ಹೌದು.
ಯಾವಾಗವರೆಗೆ ಈಗ ನೋಡಿ, ಒಂದು ಲೀಡರ್ ಇದು ಮಗನ ಹೆಸರು ಹೇಳಿ ನೀವು ನನಗೆ, ಸಂಘಟನೆಯಲ್ಲಿ ಇರುವಂತದ್ದು, ಲೀಡರ್ ಆಗಿ ಇರುವಂತದ್ದು. ಈ ಸಂಘಟನೆಯಲ್ಲಿ ಇದ್ದ ದೊಡ್ಡ ದೊಡ್ಡ ಲೀಡರ್ಸ್ ಇದ್ದಾರಲ್ಲ, ದೊಡ್ಡ ಲೀಡರ್ಸ್, ಪೊಲಿಟಿಕಲ್ ಲೀಡರ್ಸ್, ಎಷ್ಟು ಜನರ ಮೇಲೆ ಕೇಸ್ ಇದೆ, ಎಷ್ಟು MP MLAಗಳ ಮೇಲೆ ಕೇಸ್ ಇದೆ, ನನಗೆ ಒಂದು ಲಿಸ್ಟ್ ಕೊಡಿ. ಅಲ್ಲಿ ಒಂದು ಸಲ ಜೈಲು ಒಳಗೆ ಹೋದ ಮೇಲೆ ಎಷ್ಟೋ ಜನ ತಾಯಂದ್ರು ನನ್ನ ಹತ್ರ ಬರ್ತಾರೆ, ಬೇಲ್ ಕೊಡಿಸಿ, ದುಡ್ಡು ಕೊಡಿ ಅಂತ ಹೇಳಿ.
ಹೌದು.
ಸಂಘಟನೆಯವರು ಬರ್ತಾರೆ ಬಿಡಿಸ್ಲಿಕ್ಕೆ. ಧರ್ಮ ಒಂದು ಹೆಣ್ಣು ಮಗಳ, ಪುತ್ತೂರಲ್ಲಿದ್ದ ಒಂದು ಹೆಣ್ಣು ಮಗಳನ್ನು ಇವರಿಗೆ ರಕ್ಷಣೆ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಇವರು ಏನ್ ರಕ್ಷಣೆ ಮಾಡ್ತಾರೆ? ಅದರಲ್ಲಿ ಗಂಡು ಹುಡುಗರು ಯೋಚಿಸ್ಬೇಕು. ಪುತ್ತೂರಲ್ಲಿದ್ದ ಒಂದು ಹೆಣ್ಣು ಮಗಳನ್ನು ರಕ್ಷಣೆ ಮಾಡ್ಲಿಕ್ಕೆ ಆಗದಂತವರು ಏನ್ ಇವರ ಲೈಫಲ್ಲಿ ಇವ್ರಿಗೆ ಏನು ಸೆಕ್ಯೂರಿಟಿ ಇದೆ? ಈ ಹುಡುಗರು ಹೋಗ್ತಾರಲ್ಲ ಸಾಯ್ಲಿಕ್ಕೆ ಸಂಘಟನೆ ಅಂತ ಹೇಳಿ ಅಥವಾ ಪಕ್ಷ ಅಂತ ಹೇಳಿ, ಯಾವುದೇ ಪಕ್ಷ ಆಗಿರ್ಲಿ, ಪಕ್ಷವನ್ನು ನಾವು ನಮ್ಮ ಜೀವನಕ್ಕೆ ನಮ್ಮ ಒಳ್ಳೆಯದಕ್ಕೆ ನಾವು ಉಪಯೋಗಿಸಬೇಕು ಬಿಟ್ರೆ ಆ ಪಕ್ಷದಲ್ಲಿ ಇದ್ದವರು ನಮ್ಮನ್ನು ಯೂಸ್ ಮಾಡುವಾಗೆ ಆಗ್ಬಾರ್ದು. ಈ ಮೇಲ್ವರ್ಗದ ಜನರು ಯಾರಿದ್ದಾರೆ ಅವರು ನಮ್ಮನ್ನು ಆಳುವಾಗೆ ಆಗ್ಬಾರ್ದು. ನಾವಿನ್ನೂ ಆ ಜೀತಾಳ ಸಿಸ್ಟಮ್ ಅಲ್ಲೇ ಇದ್ದೇವೆ, ಅವರ ಬೂಟನ್ನು ಚಪ್ಪಲಿಯನ್ನು ನೆಕ್ಕೊಂಡು. ಅದು ಆಗ್ಬಾರ್ದು ಅಂತ ನಾನು ಹೇಳೋದು.
ಹೌದು.
ಮತ್ತೆ ಇವಾಗ ಏನು ನಡೀತಾ ಇದೆ ಅದು, ಈಗ ನಮ್ಮ ಕಮಿಷನರ್ ಬಂದ ಮೇಲೆ ಎಲ್ಲ ಈಗ almost everything is right.
ಹೌದು.
Law and order also is important. Law and order ಸರಿ ಇಲ್ಲ ಅಂತಾದ್ರೆ ಇಂಥದ್ದೆಲ್ಲ ಇನ್ನೂ ಜಾಸ್ತಿ ನಡೀತದೆ.
ಈಗ ಮೂರು
ಮತ್ತೆ ಇದಕ್ಕೆ ಅಂತ್ಯವೇ ಇಲ್ಲ. ಒಂದ್ಸಲ ಅವರು ಸಾಯ್ತಾರೆ, ಒಂದ್ಸಲ ಇವರು ಸಾಯ್ತಾರೆ. ಈ ಅಂಕದ ಕೋಳಿ ಇದೆಯಲ್ಲ, ಅದು ಹಾಗೆ ಅಲ್ಲ, ಅದು ಅಂಕದಲ್ಲೇ ಹೋಗ್ಬೇಕಲ್ಲ. ಸೊ ನೀವು ಒಬ್ಬರನ್ನು ಕೊಲ್ಲುವಾಗ ನೀವು ಯೋಚಿಸ್ಬೇಕು, ನಾಳೆ ನಮ್ಮನ್ನು ಯಾರೋ ಕೊಲ್ತಾರೆ ಅಂತ ಹೇಳಿ. ಅದು ಖಂಡಿತ, ಅದು 100%, ಅದು ಫಿಕ್ಸ್ಡ್, ಅದನ್ನು ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಸೊ ಈ ಗ್ಯಾಂಗ್ ವಾರ್ಸ್ ಅನ್ನೆಲ್ಲ ಬಿಟ್ಟು ಮಾಡ್ಲಿಕ್ಕೆ ಬೇಕಾದಷ್ಟು ವ್ಯವಸ್ಥೆಗಳಿದೆ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ, ಸಮಾಜದಲ್ಲಿ ಹೆಸರು ಮಾಡ್ಲಿಕ್ಕೆ ಬೇಕಾದಷ್ಟು ವ್ಯವಸ್ಥೆಗಳಿದೆ. ಅದನ್ನು ಮಾಡ್ಬೇಕು ಅಂತ ನಾನು ಅನ್ಕೊಳ್ಳುದು.
ಇಷ್ಟು ಪ್ರತಿಭಾ ಕುಳಾಯಿ ಅವರ ಜೊತೆ ನಡೆದಿರುವಂತಹ ಮಾತುಕತೆಗಳು. Thank you.